ದಾನಗಳಲ್ಲಿ ಶ್ರೇಷ್ಠವಾದ ದಾನ ರಕ್ತದಾನ. ರಕ್ತದಾನದಿಂದ ಒಂದು ಜೀವವನ್ನು ಉಳಿಸಬಹುದು. ರಕ್ತಕ್ಕೆ ಯಾವುದೇ ಜಾತಿ ಧರ್ಮ ಇಲ್ಲ, ಅದು ಮಾನವೀಯತೆಯ ಸಂಕೇತ. ಗ್ರಾಮೀಣ ಭಾಗದ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ರಕ್ತದಾನ ಮಾಡಬೇಕೆಂದು ದಕ್ಷಿಣ ಕನ್ನಡ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷ ಸುಚರಿತ್ ಶೆಟ್ಟಿ ಹೇಳಿದರು.
ಥಲಸೇಮಿಯಾ ಮಕ್ಕಳಿದ್ದಾರೆ. ಹಾಗೂ ನಿಮಗೆ ತಿಳಿದ ಹಾಗೆ ನಮ್ಮದು ಜಿಲ್ಲಾಸ್ಪತ್ರೆ ಆಗಿರುವುದರಿಂದ ರೋಗಿಗಳ ಸಂಖ್ಯೆ ಜಾಸ್ತಿ. ಹಾಗಾಗಿ ದಿನಕ್ಕೆ
ದೇವರು ಮೆಚ್ಚುವ ಕೆಲಸವನ್ನ ಮಾಡಿದಂತ ಈ ಸಂದರ್ಭದಲ್ಲಿ ಈ ಮಾಡಬೇಕು, ಅದರೊಟ್ಟಿಗೆ ನಮ್ಮ ಆರೋಗ್ಯವನ್ನ ಉಳಿಸಬೇಕು, ಅದರೊಟ್ಟಿಗೆ ನಮ್ಮ ಆರೋಗ್ಯವನ್ನ ಉಳಿಸಬೇಕು. ಬಹುಶಃ ಇಂತಹ ಒಂದು ಸಂಸ್ಥೆಯ ಮೂಲಕ ಜೆಸಿಐ ಮುಂಡ್ಕೂರು ಭಾರ್ಗವ ಎಲ್ಲರನ್ನು ಸೇರಿಸಿಕೊಂಡು ನಮ್ಮ ಜಿಲ್ಲೆಯ ಒಂದು ಹೆಮ್ಮೆಯ, ನಾನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷನ ಕೆಲಸ ಮಾಡಿದ್ದೇನೆ. ಹಲವಾರು ಜನ ಈ ಜಿಲ್ಲೆಯ ಹೊರ ಜಿಲ್ಲೆಯ ರೋಗಿಗಳಿಗೆ ಸಹಾಯ ಮಾಡುವಂತ ಅವಕಾಶಗಳು ನಮ್ಗಾಗಿದೆ. ಅಲ್ಲಿನ ವ್ಯವಸ್ಥೆ, ಅಲ್ಲಿನ ಡಾಕ್ಟರ್ ಕಷ್ಟಪಟ್ಟು ಕೆಲಸ ಮಾಡುವುದನ್ನ ನೋಡಿ ನಾನು ಅಭಿನಂದಿಸಿ, ಇನ್ನಷ್ಟು ವೆನ್ಲಾಕ್ನ ಆ ಸಂಸ್ಥೆ ಜನಪರವಾಗಿ ಕೆಲಸ ಮಾಡಲಿ, ಅಲ್ಲಿನ ಇಲ್ಲಿ ಬಂದಿರುವಂತಹ ಡಾಕ್ಟರ್ ಸಿಬ್ಬಂದಿಗೆ ಅಭಿನಂದಿಸ್ತಾ, ಜೆಸಿ ಮುಂಡ್ಕೂರು ಭಾರ್ಗವನ್ನು ಕೂಡ ಅಭಿನಂದಿಸ್ತಾ, ಬಹುಶಃ ಒಳಗಡೆ ನಾನು ಗಿಡವನ್ನ ನೋಡಿದೆ. ನಾವು ರಕ್ತ ಕೊಟ್ಟ ನಂತರ ಗಿಡ ಕೊಡ್ತಾರೆ ಅಂತ ಹೇಳಿದ್ರು. ಬಹುಶಃ ಇವತ್ತಿನ ನಾನು ಸಾಯಿನಾಥ್ ಮಾಸ್ಟರ್ ಈ ಮಾತು ಹೇಳಬೇಕು, ಮಳೆ ಬರ್ತಾ ಇದೆ.
ಯೂನಿಟ್ ಕೂಡ ಒಂದು ಅತ್ಯಂತ ಕಡು ಬಡವದ ರೋಗಿಗೆ ಉಚಿತವಾಗಿ ಹೋಗ್ತದೆ ಅಂತ ಹೇಳಿ ಇಷ್ಟಪಡ್ತೇನೆ. ಅಂಡ್ ಎರಡನೇದಾಗಿ, ನಮ್ಮ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಸುಮಾರು ಥಲಸೇಮಿಯಾ ಮಕ್ಕಳ ಯೂನಿಟ್ ಕೂಡ ಒಂದು ಅತ್ಯಂತ ಕಡು ಬಡವದ ರೋಗಿಗೆ.